Guys, welcome or welcome back to my channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಯಾ ನಮ್ಮ ಮನೇಲಿ ಹಬ್ಬನ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೀನಿ. ಪೂಜೆ ಮಾಡಬೇಕು, ಇನ್ನು ಪೂಜೆಗೆ ರೆಡಿ ಮಾಡಿದ್ದೀನಿ. ಸೊ ಇನ್ನು ನಾನೇನು ಇನ್ನೂ ರೆಡಿಯಾಗಿ ಹೋಗೋಣ ಅಂತ ಪ್ಲ್ಯಾನ್ ಇದೆ.
ದೇವಸ್ಥಾನಕ್ಕಿಲ್ಲ.
ಬೇಗ ಪೂಜೆ ಮುಗಿಸಿ we have to go to temple. So yeah, temple visit ಮಾಡೋವಾಗ ಸಿಗ್ತೀನಿ. ಆ್ಯಂಡ್ ಏನೇನು ಕುಕ್ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ, ಏನೇನು ಕುಕ್ ಮಾಡಿದ್ದೀವಿ ಅನ್ನೋದನ್ನು ತೋರಿಸ್ತೀನಿ. ನಾನು ಒಬ್ಬಳೇ ಮಾಡಿಲ್ಲ. So yeah, let's see. ಪೂಜೆಗೆ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಇನ್ನೂ ದೀಪ ಹಚ್ಚಿಲ್ಲ. Still cooking is going on. ಈ ಕಡಲೆ ಬೀಜ, ಗೆಣಸು ಮತ್ತು ಅವರೆಕಾಯಿ, ಇದು ಖಾರ ಪೊಂಗಲ್, ಬೋಂಡ, ಸ್ವೀಟ್ ಪೊಂಗಲ್ ಮತ್ತು ಹಲ್ವಾಗೆ ಇನ್ನೂ ರೆಡಿ ಆಗ್ತಾಯಿದೆ. ಪೂಜೆ ಆಯಿತು. ಮಾಡಿದ್ದ ಅಡುಗೆ ಎಲ್ಲ ನೈವೇದ್ಯಕ್ಕೆ ಇಟ್ಟಿದ್ವಿ. ಸೊ ಈಗ ಎಲ್ಲರ ಬಾಯಿಗೂ ಎಳ್ಳು ಬೆಲ್ಲ ಹಾಕ್ತೀನಿ. ಎತ್ಕೊ ತಗೊಳಮ್ಮ. ಯಾ ಗೈಸ್, ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಮ್ಮ ಮನೆ ಹತ್ರನೇ ಶನಿಮಾತ್ಮನ ದೇವಸ್ಥಾನ ಮತ್ತು ಆಂಜನೇಯನ ದೇವಸ್ಥಾನ ಇದೆ, ಅದಕ್ಕೆ ಹೊರಟಿದ್ದೀವಿ ನಾನು ನನ್ನ ತಂಗಿ. ಸೊ ಯಾ, ಪ್ರಸಾದ ಕೊಟ್ಟರು. ದೇವಸ್ಥಾನಕ್ಕೆ ಕೈ ಮುಗ್ದು ಬರೋ ಟೈಮಲ್ಲಿ ಪ್ರಸಾದ ಕೊಟ್ಟರು. ಸೊ ಯಾ, ಹೋಗಿ ಮನೆಗೆ ಹೋಗಿ ಮಾಡಿರೋ ಅಡುಗೆನ ತಿನ್ನೋಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಹೋಗಿ ಚೆನ್ನಾಗಿ ಬಾರ್ಸೋದೆ ಇವಾಗ. ಆಯಿತು, ದೇವಸ್ಥಾನದ ಪೂಜೆ ಪ್ರಸಾದ ಕೊಟ್ಟಿದ್ದಾರೆ, ಅದು ಸ್ವಲ್ಪ ತಿಂದ್ಬಿಟ್ಟು ಇವಾಗ ಹೋಗಿ ಮನೇಲಿ ಏನು ಮಾಡೋರು ಅದನ್ನೆಲ್ಲ ತಿನ್ನಬೇಕು. ಸೊ ಯಾ ಬನ್ನಿ ಮನೇಲಿ ಏನು ಮಾಡಿದ್ದೀವಿ ಅಂತ ತೋರಿಸ್ತೀನಿ ಎಲ್ಲ ನೈವೇದ್ಯ.
ಸೊ ಅಡುಗೆ ಖಾರ ಪೊಂಗಲ್ಲು, ಇದು ಸ್ವೀಟ್ ಪೊಂಗಲ್, ಕ್ಯಾರೆಟ್ ಹಲ್ವಾ, ಬೋಂಡ, ಹೆಸರುಬೇಳೆ, ಮತ್ತು ಇದು ದೇವಸ್ಥಾನದ ಪಾಯಸ, ಗೆಣಸು, ಕಡಲೆಕಾಯಿ ಮತ್ತು ಅವರೆಕಾಯಿ. ಫುಲ್ ಬಂಡ್ಲಿನೇ ಇಟ್ಕೊಂಡು ಕೂತಿದ್ದೀವಿ ತಿನ್ನೋಣ ಅಂತ.
ಯಾ ಈಗ ಹೊರಗಡೆ ಎಲ್ಲ ಹೋಗ್ಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು. ಹಾಗೇ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಹೊರಟಿದ್ದೀನಿ. ನಂಗೆ ಶಿವನ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ನೆಮ್ಮದಿ ಇಲ್ಲ, ಹಬ್ಬದ ದಿವಸ ಅಲ್ವಾ. ಸೊ ಶಿವನ ದೇವಸ್ಥಾನಕ್ಕೆ ಹೋಗಿ ಹಾಗೆ ಫ್ರೆಂಡ್ಸ್ನ ಮೀಟ್ ಮಾಡಿಕೊಂಡು ಬರೋಣ ಅಂದ್ಕೊಂಡಿದ್ದೀನಿ. ತಿಂದಿದ್ದಾಯಿತು, ತಿಂದಮೇಲೆ ತಿರ್ಗಾ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ಸೊ ಯಾ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಬರಬೇಕು ಬೇಗ ಮುಗಿಸ್ಕೊಂಡು. ಆಮೇಲೆ ಶೂಟ್ ಇದೆ ಸ್ವಲ್ಪ, ಇನ್ನೂ ಏನೋ ಎಡಿಟಿಂಗ್ ಕೆಲಸ ಐತೆ. ಸೊ ಅದನ್ನು ಮಾಡಿ ನಾನು ತಿರ್ಗಾ ಓದಿ ನಾಳೆ ನನಗೆ ಟೆಸ್ಟ್ ಇದೆ. So I have to study for that also. So yeah let's see. ಇಲ್ಲಿನೂ ಪ್ರಸಾದ ಕೊಟ್ಟರು, ತಿನ್ನಬೇಕು ಇಲ್ಲಿ ಕೂತ್ಕೊಂಡು.
ಸೊ ಟೆಂಪಲ್ಗೆಲ್ಲ ಹೋಗಿ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿಕೊಂಡು ಅಲ್ಲೇ ಕೊಟ್ಟಿದ್ದ ಪ್ರಸಾದ ಸ್ವಲ್ಪ ತಿಂದ್ಕೊಂಡು ನಾನು ಮನೆಗೆ ಬಂದುಬಿಟ್ಟೆ. ಅಲ್ಲಿ ಜಾಸ್ತಿ ಹೊತ್ತಿರೋಕ್ಕಾಗಿಲ್ಲ. ಆ್ಯಂಡ್ ಬಂದು ಮನೇಲಿ ಬಿಸಿ ಬಿಸಿಯಾಗಿ ಮುದ್ದೆ ಮತ್ತು ಇದ್ಕಿದ ಬೇಳೆ ಸಾರು ಮಾಡಿದರು, ಅದನ್ನು ತಿಂದೆ. ತಿಂದು ಟೈಮ್ is ನಾವು ಫೈವ್ ತರ್ಟಿ. ಸೊ ಸ್ವಲ್ಪ ಎಡಿಟಿಂಗ್ ಇತ್ತು, ಎಡಿಟ್ ಮಾಡ್ಕೊಂಡು ಕೂತಿದ್ದೆ. ನಾವು I have to study, ಅದು ಬಿಟ್ಟು ಬೇರೆ ಏನು ಕೆಲಸ ಇಲ್ಲ. ಸೊ ಯಾ ಈ ವ್ಲಾಗಿನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ಏನು ವೀಡಿಯೋಸ್ ಮಾಡ್ಬೋದು ಅಂತ ಕಮೆಂಟಲ್ಲಿ ತಿಳಿಸಿ. ಓಕೆ, ಬಾಯ್ ಬಾಯ್.